ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ನಾವು ಇವತ್ತು ನೋಡ್ತಿರೋ ಮೂವಿ ದುಲ್ಕರ್ ಸಲ್ಮಾನ್ ಅಭಿನಯದ Chup the revenge of an artist. ಈ ಮೂವಿಲಿ ಒಬ್ಬ ಸೀರಿಯಲ್ ಕಿಲ್ಲರ್ ಬರೀ ಫಿಲಮ್ ಕ್ರಿಟಿಕ್ಸ್ನ ಟಾರ್ಗೆಟ್ ಮಾಡಿ ಕೊಲೆ ಮಾಡ್ತಾ ಇರ್ತಾನೆ. ಆ ಕೊಲೆಗಾರ ಯಾರು, ಪೊಲೀಸರಿಗೆ ಆ ಕೊಲೆಗಾರನ ಹಿಡಿಯೋಕೆ ಆಯ್ತಾ, ಮತ್ತೆ ಆ ಕಿಲ್ಲರ್ನ ಮೋಟಿವ್ ಏನು, ಇದನ್ನೆಲ್ಲ ನಾವು ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ಈ ಮೂವಿಯ ಮೊದಲನೇ ಸೀನಲ್ಲಿ ನಾವು ಒಂದು ಲೇಡಿನ ನೋಡ್ತೀವಿ. ಆ ಲೇಡಿ ಕೆಲಸ ಮುಗಿಸ್ಕೊಂಡು ಅವಳ ಅಪಾರ್ಟ್ಮೆಂಟ್ಗೆ ಬರ್ತಾಳೆ. ಲಿಫ್ಟ್ ವರ್ಕ್ ಆಗ್ತಿಲ್ಲ ಅಂತ ಸ್ಟೇರ್ಸ್ ಯೂಸ್ ಮಾಡಿಕೊಂಡು ಅವಳ ಫ್ಲಾಟ್ಗೆ ಹೋಗಿ ಬೆಲ್ ಮಾಡ್ತಾಳೆ. ಆದರೆ ಅವಳ ಗಂಡ ಡೋರ್ ಓಪನ್ ಮಾಡಲ್ಲ. ಅದಕ್ಕೆ ಅವಳು ಅವಳ ಹತ್ರ ಇದ್ದ ಸ್ಪೇರ್ ಕೀ ಯೂಸ್ ಮಾಡಿಕೊಂಡು ಮನೆ ಒಳಗೆ ಹೋಗ್ತಾಳೆ. ಯಾರೋ ಅವ್ರ ಮನೆ ಫ್ಯೂಸ್ ತೆಗೆದಿರೋದ್ರಿಂದ ಲೈಟ್ಸ್ ಆನ್ ಆಗಲ್ಲ. ಅವಳು ಫ್ಯೂಸ್ ಹಾಕಿ ಅವಳ ಗಂಡ ಎಲ್ಲಿದ್ದಾನೆ ಅಂತ ಹುಡ್ಕೋಕೆ ಶುರು ಮಾಡ್ತಾಳೆ. ಅವಳು ವಾಶ್ರೂಮ್ ಡೋರ್ ಓಪನ್ ಮಾಡಿದಾಗ ಅಲ್ಲಿ ಅವಳ ಗಂಡ ನಿತಿನ್ನ ಯಾರೋ ಕ್ರೂರವಾಗಿ ಕೊಲೆ ಮಾಡಿರ್ತಾರೆ. ಆ ನ್ಯೂಸ್ ಗೊತ್ತಾಗಿ ಅಲ್ಲಿಗೆ ಪೊಲೀಸರು ಬರ್ತಾರೆ. ಆ ಕೇಸ್ನ ಅರವಿಂದ್ ಅನ್ನೋ ಪೊಲೀಸ್ಗೆ ಅಸೈನ್ ಮಾಡ್ತಾರೆ. ಅವನು ನಿತಿನ್ ಮನೆಗೆ ಬಂದು ಅವನ ಡೆಡ್ ಬಾಡಿ ನೋಡಿ ಅವನಿಗೂ ಶಾಕ್ ಆಗುತ್ತೆ. ಯಾಕಂದರೆ ಆ ಕಿಲ್ಲರ್ ಅಷ್ಟು ಬ್ರೂಟಲ್ ಆಗಿ ಕೊಲೆ ಮಾಡಿರ್ತಾನೆ. ನಿತಿನ್ ಡೆಡ್ ಬಾಡಿ ಮೇಲೆಲ್ಲ ಕುಯ್ದಿರೋ ಮಾರ್ಕ್ಸ್ ಇರುತ್ತೆ, ಮತ್ತೆ ಹಣೆ ಮೇಲೆ ಟ್ರಯಾಂಗಲ್ ಶೇಪ್ ಇರುತ್ತೆ, ಆದರೆ ಅದು ಉಲ್ಟಾ ಇರುತ್ತೆ. ಕಿಲ್ಲರ್ ಟ್ರಯಾಂಗಲ್ನ ಯಾಕೆ ಉಲ್ಟಾ ಬಿಟ್ಟಿದ್ದಾನೆ ಅಂತ ಅರವಿಂದ್ಗೆ ಯೋಚನೆ ಶುರು ಆಗುತ್ತೆ. ಮತ್ತೆ ಸತ್ತಿರೋ ನಿತಿನ್ ಒಬ್ಬ ಫಿಲಂ ಕ್ರಿಟಿಕ್ ಅಂತ ಗೊತ್ತಾಗುತ್ತೆ. ಈ ಕೇಸ್ನ ಇನ್ವೆಸ್ಟಿಗೇಷನ್ಗೆ ಪ್ಯಾರಲಲ್ ಆಗಿ ನಮಗೆ ಈ ಕಥೆಯ ನಾಯಕ ಡ್ಯಾನಿ ಕಥೆನ ತೋರಿಸ್ತಾ ಇರ್ತಾರೆ. ಎರಡು ಸ್ಟೋರಿನ ಪ್ಯಾರಲಲ್ ಆಗಿ ಹೇಳಿದ್ರೆ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ನಾವು ಮೊದಲು ಡ್ಯಾನಿ ಸ್ಟೋರಿ ನೋಡೋಣ, ಆಮೇಲೆ ಕೊಲೆ ಕೇಸ್ ಬಗ್ಗೆ ನೋಡೋಣ. ಡ್ಯಾನಿ ಒಬ್ಬ ಫ್ಲೋರಿಸ್ಟ್, ಅಂದರೆ ಅವನದು ಒಂದು ಹೂವಿನ ಅಂಗಡಿ ಇರುತ್ತೆ. ಅದಕ್ಕೆ ಅಡ್ಜಸೆಂಟ್ ಆಗಿನೇ ಅವನ ಮನೆ ಇರುತ್ತೆ. ಆ ಹೂವಿನ ಅಂಗಡಿಯಲ್ಲಿ ಅವನೇ ಗಿಡಗಳನ್ನ ಬೆಳೆಸಿ ಹೂಗಳನ್ನು ಬೆಳೆಸ್ತಾ ಇರ್ತಾನೆ. ಡ್ಯಾನಿ ಬೆಳಗ್ಗೆ ಎದ್ದು 2 ಲೋಟ ಟೀ ಮಾಡಿಕೊಂಡು ಅವನೇ 2 ಲೋಟ ಟೀನೂ ಕುಡಿತಾನೆ. ಯಾವಾಗಲೂ ಅವನ ಪಾಡಿಗೆ ಅವನೇ ಏನೇನೋ ಮಾತಾಡ್ಕೋತಾ ಇರ್ತಾನೆ. ಅಂದರೆ ಇವನಿಗೆ ಮಲ್ಟಿ ಪರ್ಸನಾಲಿಟಿ ಡಿಸಾರ್ಡರ್ ಇರೋ ಥರ ಆಡ್ತಾ ಇರ್ತಾನೆ. ಆಮೇಲೆ ನಾಷ್ಟ ಮಾಡೋಕೆ ಡ್ಯಾನಿ ಒಂದು ಹೋಟೆಲ್ಗೆ ಹೋಗ್ತಾನೆ. ಅಲ್ಲಿ ನ್ಯೂಸಲ್ಲಿ ಫಿಲಂ ಕ್ರಿಟಿಕ್ ನಿತಿನ್ ಕೊಲೆ ಆಗಿರೋ ನ್ಯೂಸ್ ಬರ್ತಾ ಇರುತ್ತೆ. ಡ್ಯಾನಿ ಅದನ್ನ ನೋಡ್ತಾ 2 ಪ್ಲೇಟ್ ವಡಾಪಾವ್ ತಗೊಂಡು ಒಬ್ನೇ ತಿಂತಾನೆ. ನೆಕ್ಸ್ಟ್ ಸೀನಲ್ಲಿ ನಮಗೆ ಈ ಕಥೆಯ ನಾಯಕಿ ನೀಲಾನ ತೋರಿಸ್ತಾರೆ. ಅವಳು ನಿತಿನ್ ಶವಕ್ಕೆ ಅಂತಿಮ ನಮನ ಸಲ್ಲಿಸಿ ಅಲ್ಲಿಂದ ಮನೆಗೆ ಹೋಗುವಾಗ ಅವಳಿಗೆ ಡ್ಯಾನಿ ಫ್ಲವರ್ ಶಾಪ್ ಕಾಣಿಸುತ್ತೆ. ನೀಲಾ ಅವರಮ್ಮ ಅವಳಿಗೆ ಹೂವು ತಗೊಂಡು ಬರೋಕೆ ಹೇಳಿರ್ತಾಳೆ. ಅದಕ್ಕೆ ನೀಲಾ ಡ್ಯಾನಿ ಶಾಪ್ಗೆ ಹೋಗ್ತಾಳೆ. ಅಲ್ಲಿ ಅವಳಿಗೆ ಡ್ಯಾನಿ ಕಾಣಿಸಲ್ಲ. ಅವಳು ಕೂಡ ಡ್ಯಾನಿ ರೀತಿನೇ ಒಬ್ಬೊಬ್ಬಳೆ ಮಾತಾಡ್ಕೋತಾ ಈ ಶಾಪಲ್ಲಿ ಟ್ಯೂಲಿಪ್ ಹೂವು ಸಿಗಲ್ಲ ಅನ್ಸುತ್ತೆ ಅಂತ ಅನ್ಕೋತಾ ಇರ್ತಾಳೆ. ಅದನ್ನ ನಮ್ಮ ಡ್ಯಾನಿ ನೋಡ್ತಾ ಅವಳಿಗೆ ಟ್ಯೂಲಿಪ್ ಹೂವನ್ನ ತಂದು ಕೊಡ್ತಾನೆ. ಡ್ಯಾನಿಗೆ ಆಲ್ರೆಡಿ ನೀಲಾ ಮೇಲೆ ಕ್ರಶ್ ಆಗಿರುತ್ತೆ. ಅದಕ್ಕೆ ಅವಳ ಹತ್ರ ಹೂಗಳಿಗೆ ದುಡ್ಡು ಇಸ್ಕೊಳ್ಳಲ್ಲ. ಅವಳಿಗೂ ಡ್ಯಾನಿ ಮೇಲೆ ಲೈಟಾಗಿ ಕ್ರಶ್ ಆಗಿರುತ್ತೆ. ನೀಲಾ ಹೂ ತಗೊಂಡು ಮನೆಗೆ ಹೋಗ್ತಾಳೆ. ನೀಲಾ ಒಬ್ಳು ಜರ್ನಲಿಸ್ಟ್, ಎಂಟರ್ಟೈನ್ಮೆಂಟ್ ಸೆಕ್ಟರಲ್ಲಿ. ಅವಳಿಗೆ ಸಿನಿಮಾ ಕ್ರಿಟಿಕ್ ಆಗಬೇಕು ಅಂತ ತುಂಬ ಆಸೆ ಇರುತ್ತೆ. ನೆಕ್ಸ್ಟ್ ಡೇ ನೀಲಾ ಅವಳು ವರ್ಕ್ ಮುಗಿಸ್ಕೊಂಡು ಒಂದು ಗ್ರಾಸರಿ ಶಾಪ್ಗೆ ಹೋಗಿರ್ತಾಳೆ. ಅದೇ ಶಾಪಲ್ಲಿ ಡ್ಯಾನಿ ಮೊಟ್ಟೆ ತಗೊಳ್ಳೋಕೆ ಬಂದಿರ್ತಾನೆ. ಅಲ್ಲಿ ಡ್ಯಾನಿ ನೀಲಾನ ನೋಡ್ತಾನೆ. ನೀಲಾ ಇಯರ್ಫೋನ್ ಹಾಕ್ಕೊಂಡು ಅವ್ರ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾಳೆ. ಆದರೆ ಡ್ಯಾನಿ ಅವಳು ಕೂಡ ಡ್ಯಾನಿ ಥರ ಒಬ್ಬೊಬ್ಬಳೆ ಮಾತಾಡ್ಕೋತಾ ಇದ್ದಾಳೆ ಅಂತ ಅನ್ಕೋತಾ ಇರ್ತಾನೆ. ಆಮೇಲೆ ಡ್ಯಾನಿ ನೀಲಾನ ಫಾಲೋ ಮಾಡ್ಕೊಂಡು ಹೋಗ್ತಾನೆ. ಅವಳ ಮನೆ ಎಲ್ಲಿದೆ ಅಂತ ತಿಳ್ಕೊಂಡು ವಾಪಸ್ ಶಾಪ್ಗೆ ಬರ್ತಾನೆ. ಈ ಕಡೆ ನೀಲಾ ಮನೆಯಲ್ಲಿ ಅವಳಮ್ಮ ಇರ್ತಾರೆ. ಅವಳಮ್ಮಂಗೆ ಕಣ್ ಕಾಣಿಸಲ್ಲ. ಮತ್ತು ನೀಲಾ ಅವರಮ್ಮಂಗೆ ಟ್ಯೂಲಿಪ್ ಫ್ಲವರ್ ಅಂದರೆ ತುಂಬ ಇಷ್ಟ. ಅದರಿಂದ ನೀಲಾ ಯಾವಾಗಲೂ ಟ್ಯೂಲಿಪ್ ಫ್ಲವರ್ ತಂದು ಮನೆಯಲ್ಲಿ ಇಡ್ತಾ ಇರ್ತಾಳೆ. ನೆಕ್ಸ್ಟ್ ಡೇ ನೀಲಾ ಮತ್ತು ಡ್ಯಾನಿ ಶಾಪ್ಗೆ ಬರ್ತಾಳೆ. ಲಾಸ್ಟ್ ಟೈಮ್ ಡ್ಯಾನಿ ದುಡ್ಡು ತೊಗೊಂಡಿರಲ್ಲ. ಅದಕ್ಕೆ ನೀಲಾ ಈ ಸಲ ಮೊದಲು ದುಡ್ಡು ತೊಗೊಂಡ್ರೆ ನಾನು ಫ್ಲವರ್ಸ್ ತೊಗೋತೀನಿ ಅಂತಾಳೆ. ಡ್ಯಾನಿ ಈ ಸಲನೂ ದುಡ್ಡು ತೊಗೊಳ್ಳಲ್ಲ ಅಂತ ಹೇಳ್ತಾನೆ. ಆಮೇಲೆ ಡ್ಯಾನಿ ಟ್ಯೂಲಿಪ್ ಫ್ಲವರ್ಸ್ ತರೋಕೆ ಒಳಗಡೆ ಹೋಗ್ತಾನೆ. ನೀಲಾ ಇವಾಗಲೂ ಇಯರ್ಫೋನ್ ಹಾಕೊಂಡು ಅವಳ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾಳೆ. ಡ್ಯಾನಿ ಈ ಸಲ ಅವಳು ಹಾಕೊಂಡಿರೋ ಇಯರ್ಫೋನ್ ನೋಡಿ ಅವಳು ಇಷ್ಟು ದಿನ ಇಯರ್ಫೋನ್ ಹಾಕೊಂಡು ಮಾತಾಡ್ತಾ ಇದ್ದಿದ್ದು ಅಂತ ಗೊತ್ತಾಗಿ ಅವನಿಗೆ ಬೇಜಾರಾಗಿ ಅವಳ ಹತ್ರ ಕಾರ್ಡ್ ಇಸ್ಕೊಂಡು ಹೂಗಳಿಗೆ ದುಡ್ಡು ತಗೋತಾನೆ.
ನೆಕ್ಸ್ಟ್ ಡೇ ನೀಲಾ ಒಂದು ಮಾರ್ಕೆಟಲ್ಲಿ ಇರ್ತಾಳೆ. ಅಲ್ಲಿ ಕ್ಯಾಂಡಲ್ಸ್ ತಗೋತಾ ಇರ್ತಾಳೆ. ಅದನ್ನ ಡ್ಯಾನಿ ನೋಡ್ತಾನೆ. ಡ್ಯಾನಿನೇ ಬಂದು ನೀಲಾನ ಮಾತಾಡಿಸಿ ಅವಳ ಕ್ಯಾಂಡಲ್ಗೆ ಡ್ಯಾನಿನೇ ದುಡ್ಡು ಕೊಟ್ಟು ನೀಲಾ ಜೊತೆ ಮಾತಾಡಿಕೊಂಡು ಅವಳನ್ನ ಅವಳ ಮನೆ ಹತ್ರ ಬಿಟ್ಟು ಡ್ಯಾನಿ ವಾಪಸ್ ಶಾಪ್ಗೆ ಬರ್ತಾನೆ. Next day Danny shop open ಆಗಿರಲ್ಲ. ಡ್ಯಾನಿ ಒಳಗಡೆ ನ್ಯೂಸ್ ಪೇಪರಲ್ಲಿ ಟುಲಿಪ್ ಫ್ಲವರ್ಸ್ನ ರೆಡಿ ಮಾಡ್ತಾ ಇರ್ತಾನೆ. ರಾತ್ರಿ ನೀಲಾ ಆಟೋದಲ್ಲಿ ಹೋಗುವಾಗ ಶಾಪ್ನ ನೋಡ್ತಾಳೆ. ಶಾಪ್ ಕ್ಲೋಸ್ ಆಗಿರುತ್ತೆ. ನೀಲಾ ಶಾಪ್ ಕಡೆ ನೋಡ್ತಾ ಇರೋದನ್ನ ಡ್ಯಾನಿ ನೋಡ್ತಾ ಇರ್ತಾನೆ. ಅವತ್ತು ನೀಲಾ ಬರ್ತಡೇ ಇರುತ್ತೆ. ಅದಕ್ಕೆ ಡ್ಯಾನಿ ಅವಳಿಗೆ ಗಿಫ್ಟ್ ಕೊಡೋಕೆ ಪೇಪರಲ್ಲಿ ಟುಲಿಪ್ ಫ್ಲವರ್ಸ್ ರೆಡಿ ಮಾಡಿ ಡೈರೆಕ್ಟ್ ನೀಲಾ ಮನೆಗೆ ಹೋಗಿ ಅದನ್ನ ಕೊಡ್ತಾನೆ. ಅಲ್ಲಿ ಡ್ಯಾನಿ ನೀಲಾ ಅಮ್ಮನ ಮೀಟ್ ಮಾಡ್ತಾನೆ. ನೀಲಾ ಅಮ್ಮನಿಗೆ ಡ್ಯಾನಿ ಫ್ಲವರ್ ಶಾಪ್ ನಡೆಸ್ತಾನೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ಅವಳಿಗೆ ಡ್ಯಾನಿ ಇಷ್ಟ ಆಗಲ್ಲ. ನೀಲಾ ಡ್ಯಾನಿಗೆ ಇಡ್ಲಿ ಹಾಕೊಡ್ತಾಳೆ. ಹಾಗೆ ಇಬ್ರು ಮಾತಾಡ್ತಾ ಕೂತಿರ್ತಾರೆ. ಆವಾಗ ನೀಲಾಗೆ ಗುರುದತ್ ಅನ್ನೋರ್ ಬಗ್ಗೆ ಆರ್ಟಿಕಲ್ ಬರಿಬೇಕು ಅಂತ ಅವ್ರ ಬಾಸ್ ಹೇಳ್ತಾರೆ. ಅದಕ್ಕೆ ಡ್ಯಾನಿ ನೀಲಾಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಮನೆಯಿಂದ ಶಾಪ್ಗೆ ವಾಪಸ್ ಹೋಗ್ತಾನೆ. ನೀಲಾ ಅವರ ಅಮ್ಮಂಗೆ ನೀಲಾ ಡ್ಯಾನಿನ ಇಷ್ಟಪಡ್ತಿದ್ದಾಳೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಡೇ ನೀಲಾ ಆ ಆರ್ಟಿಕಲ್ನ ಸಬ್ಮಿಟ್ ಮಾಡ್ತಾಳೆ. ಅದು ಅವ್ರ ಬಾಸ್ಗೆ ಇಷ್ಟ ಆಗುತ್ತೆ. ಇದು ಡ್ಯಾನಿ ಮತ್ತು ನೀಲಾ ಕತೆ. ಇವಾಗ ನಾವು ಫಿಲಮ್ ಕ್ರಿಟಿಕ್ ನಿತಿನ್ ಕೊಲೆ ಕೇಸ್ ಬಗ್ಗೆ ನೋಡೋಣ. ಈ ಕಡೆ ಅರವಿಂದ್ಗೆ ನಿತಿನ್ ಕೊಲೆ ಆಗಿರೋ ಜಾಗದಲ್ಲಿ ಯಾವುದೇ ಫಿಂಗರ್ ಪ್ರಿಂಟ್ ಆಗಲಿ ಏನೂ ಸಿಕ್ಕಿರಲ್ಲ. ಕೇವಲ ಒಂದು ಹೂವಿನ ಡಿಸೈನ್ ಇರೋ ಗಿಫ್ಟ್ ರ್ಯಾಪರ್ ಸಿಕ್ಕಿರುತ್ತೆ. ಅರವಿಂದ್ಗೆ ಅವನು ಸಬಾರ್ಡಿನೇಟ್ ಕಾಲ್ ಮಾಡಿ, ಆ ಹೂವಿನ ಡಿಸೈನ್ ಇರೋ ಗಿಫ್ಟ್ ರ್ಯಾಪರ್ಗೋಸ್ಕರ ಎಲ್ಲ ಗಿಫ್ಟ್ ಶಾಪ್ಸ್ ಚೆಕ್ ಮಾಡಿದ್ವಿ, ಆದರೆ ಯಾವುದೇ ಗಿಫ್ಟ್ ಶಾಪಲ್ಲೂ ಆ ಥರ ರ್ಯಾಪರ್ ಸಿಗಲಿಲ್ಲ ಅಂತ ಹೇಳ್ತಾನೆ. ಆಮೇಲೆ ಅರವಿಂದ್ಗೆ ನಿತಿನ್ ಒಬ್ಬ ಫಿಲಮ್ ಕ್ರಿಟಿಕ್ ಆಗಿರೋದ್ರಿಂದ ಅವನು ಮೂವೀಸ್ಗೆ ಕಡಿಮೆ ಸ್ಟಾರ್ಸ್ ಕೊಟ್ಟಿರೋದಕ್ಕೆ ಮೂವಿ ಟೀಮ್ ಅವರು ಕೊಲೆ ಮಾಡಿರ್ಬೋದು ಅಂತ ಅಂದ್ಕೊಂಡು ರೀಸೆಂಟಾಗಿ ರಿಲೀಸ್ ಆಗಿದ್ದ ಮೂವಿ ಪಾನಿ ಪಾನಿರೇ ಮೂವಿ ಟೀಮ್ ಪ್ರೊಡ್ಯೂಸರ್ ಹತ್ರ ಹೋಗಿ ಮಾತಾಡ್ತಾರೆ. ಆದರೆ ಅವನು ನಾನು ರಿವ್ಯೂಸ್ ಚೆಕ್ ಮಾಡೋದೇ ಇಲ್ಲ, ನಾನು ವರ್ಡ್ ಆಫ್ ಮೌತ್ ಮಾತ್ರ ನಂಬೋದು ಅಂತ ಹೇಳ್ತಾನೆ. ಅದನ್ನ ಕೇಳಿಕೊಂಡು ಅರವಿಂದ್ ಈಚೆಗೆ ಬಂದಾಗ ಅವನಿಗೆ ಒಂದು ಫಿಲಮ್ನ ಪೋಸ್ಟರ್ ಕಾಣಿಸುತ್ತೆ. ಅದರಲ್ಲಿ ಅವನು ಗಿಫ್ಟ್ ರ್ಯಾಪರಲ್ಲಿ ನೋಡಿದ್ದ ಹೂವಿನ ಡಿಸೈನ್ ರೀತಿಯೇ ಇರುತ್ತೆ. ಅದಕ್ಕೆ ಹೋಗಿ ಆ ಮೂವಿ ಡೈರೆಕ್ಟರ್ ಜೊತೆ ಮಾತಾಡ್ತಾನೆ. ಆ ಡೈರೆಕ್ಟರ್ಗೂ ಏನೂ ಗೊತ್ತಿರಲ್ಲ. ಆಮೇಲೆ ಆ ಮೂವಿ ಹೀರೋ ಜೊತೆ ಮಾತಾಡ್ತಾರೆ. ಅವನಿಗೆ ಕಿಲ್ಲರ್ ರೀತಿ ಆ್ಯಕ್ಟ್ ಮಾಡೋಕೆ ಬರಲ್ಲ, ಇನ್ನು ಕೊಲೆ ಮಾಡ್ತಾನೆ ಅಂತ ಎದ್ದು ಈಚೆ ಬರ್ತಾರೆ. ಅರವಿಂದ್ ಅವನ ಸಬ್ಬಾರ್ಡಿನೇಟ್ಗೆ ಆ ರ್ಯಾಪರ್ಗೋಸ್ಕರ ಗಿಫ್ಟ್ ಶಾಪ್ಸ್ ಎಲ್ಲ ಚೆಕ್ ಮಾಡಿದ್ರಿ, ಆದರೆ ಫ್ಲವರ್ ಶಾಪ್ ಚೆಕ್ ಮಾಡಿದ್ರ ಅಂತ ಕೇಳ್ತಾನೆ. ಅದಕ್ಕೆ ಪೊಲೀಸರು ಎಲ್ಲ ಫ್ಲವರ್ ಶಾಪ್ ಚೆಕ್ ಮಾಡೋಕೆ ಶುರು ಮಾಡ್ತಾರೆ. ಡ್ಯಾನಿ ಫ್ಲವರ್ ಶಾಪ್ನೂ ಚೆಕ್ ಮಾಡ್ತಾರೆ, ಆದರೆ ಏನೂ ಸಿಗಲ್ಲ. ಇವಾಗ ಅರವಿಂದ್ಗೆ ತಲೆ ಕೆಡುತ್ತೆ, ಏನು ಕ್ಲೂಸ್ ಇಲ್ಲದೆ ಹೇಗೆ ಕೇಸ್ನ ಕ್ರ್ಯಾಕ್ ಮಾಡೋದು ಅಂತ. ಅರವಿಂದ್ ನಿತಿನ್ ತಲೆ ಮೇಲಿದ್ದ ಟ್ರಯಾಂಗಲ್ ಬಗ್ಗೆ ಯೋಚನೆ ಮಾಡುವಾಗ ಅದು ಆ್ಯಕ್ಚುಲಿ ಟ್ರಯಾಂಗಲ್ ಅಲ್ಲ, ಅದು ಒಂದು ಸ್ಟಾರ್. ಆ ಕಿಲ್ಲರ್ ಆ ಸ್ಟಾರ್ನ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ನಿತಿನ್ ಹೆಂಡತಿ ಮನೆಗೆ ಬಂದು ಬೆಲ್ ಮಾಡ್ತಾಳೆ. ಅದಕ್ಕೆ ಅದನ್ನ ಕಂಪ್ಲೀಟ್ ಮಾಡದೆ ಕಿಲ್ಲರ್ ಎಲೆಕ್ಟ್ರಿಸಿಟಿ ಫ್ಯೂಸ್ ತೆಗಿತಾನೆ. ನಿತಿನ್ ಹೆಂಡತಿ ಮನೆ ಒಳಗಡೆ ಬಂದಾಗ ಕಿಲ್ಲರ್ ಈಚೆ ಹೋಗಿರ್ತಾನೆ. ಅದಕ್ಕೆ ನಿತಿನ್ ಹೆಂಡತಿ ಬೆಲ್ ಮಾಡಿದಾಗ ಇದ್ದ ಎಲೆಕ್ಟ್ರಿಸಿಟಿ ಅವಳು ಮನೆ ಒಳಗಡೆ ಹೋದಾಗ ಇರಲ್ಲ. ಇದನ್ನೆಲ್ಲ ಅರವಿಂದ್ ಯೋಚನೆ ಮಾಡುವಾಗ ಅವನಿಗೆ ಇನ್ನೊಬ್ಬ ಫಿಲಂ ಕ್ರಿಟಿಕ್ ಮರ್ಡರ್ ಆಗಿದೆ ಅಂತ ಗೊತ್ತಾಗುತ್ತೆ. ಅದು ಒಂದು ರೈಲ್ವೆ ಟ್ರ್ಯಾಕ್ ಮೇಲೆ ಆ ಕ್ರಿಟಿಕ್ ಬಾಡಿ ಇರುತ್ತೆ. ಅರ್ಧ ಬಾಡಿ ಮಾತ್ರ ಟ್ರ್ಯಾಕಿಂದ ಈಚೆ ಇರುತ್ತೆ, ಇನ್ನರ್ಧ ಬಾಡಿ ಮೇಲೆ ಟ್ರೈನ್ ಹೋಗಿರುತ್ತೆ. ಮತ್ತೆ ಆ ಕ್ರಿಟಿಕ್ ಹಣೆ ಮೇಲೆ 1.5 ಸ್ಟಾರ್ ಇರುತ್ತೆ. ಆ ಸ್ಟಾರ್ ಏನನ್ನ ಸಿಂಬಲೈಸ್ ಮಾಡುತ್ತೆ ಅಂದರೆ ಅವನು ಮೂವಿಗೆ ಕೊಟ್ಟಿರೋ ಸ್ಟಾರ್. ಮೊದಲು ಕೊಲೆಯಾದ ನಿತಿನ್ ಅವನು ಲಾಸ್ಟ್ ರಿವ್ಯೂ ಮಾಡಿದ್ದ ಮೂವಿಗೆ 1 ಸ್ಟಾರ್ ಕೊಟ್ಟಿರ್ತಾನೆ. ಅದಕ್ಕೆ ಅವನ ಹಣೆ ಮೇಲೆ 1 ಸ್ಟಾರ್ ಹಾಕಿರ್ತಾನೆ ಕಿಲ್ಲರ್. ಇವಾಗ ಕೊಲೆ ಆಗಿರೋ ಕ್ರಿಟಿಕ್ ಅವನು ಲಾಸ್ಟ್ ರಿವ್ಯೂ ಮಾಡಿದ್ದ ಮೂವಿಗೆ 1.5 ಸ್ಟಾರ್ ಕೊಟ್ಟಿರ್ತಾನೆ. ಅದಕ್ಕೆ ಅವನ ಹಣೆ ಮೇಲೆ 1.5 ಸ್ಟಾರ್ ಹಾಕಿರ್ತಾನೆ ಕಿಲ್ಲರ್. ಈ ಕೊಲೆ ಆಗಿ ಒಂದು ವಾರ ಆದಮೇಲೆ ಅಮಿತಾಬ್ ಬಚ್ಚನ್ ಅವರ ಥರ್ಡ್ ಅಂಪೈರ್ ಅನ್ನೋ ಮೂವಿ ರಿಲೀಸ್ ಆಗುತ್ತೆ. ಅದನ್ನ ರಿವ್ಯೂ ಮಾಡಿ ಒಬ್ಬ ಕ್ರಿಟಿಕ್ ಮೂವಿಗೆ 2 ಸ್ಟಾರ್ಸ್ ಕೊಟ್ಟಿರ್ತಾನೆ. ಆ ಕಿಲ್ಲರ್ ಒಂದು ಕ್ರಿಕೆಟ್ ಗ್ರೌಂಡಲ್ಲಿ ಅವನ್ನ ಕೊಲೆ ಮಾಡಿ ಅವನ ಬಾಡಿ ಪಾರ್ಟ್ಸ್ ಎಲ್ಲ ಚೆಲ್ಲಾಪಿಲ್ಲಿ ಮಾಡಿ ಅವನ ಹಣೆ ಮೇಲೆ 2 ಸ್ಟಾರ್ಸ್ ಹಾಕಿರ್ತಾನೆ.
ಇವಾಗ ಅರವಿಂದ್ಗೆ ಒಂದು ವಿಚಾರ ಗೊತ್ತಾಗುತ್ತೆ. ಅದೇನೆಂದರೆ, ಮೂವಿ ಹೆಸರು ಥರ್ಡ್ ಎಂಪೈರ್ ಅಂತ ಇರೋದ್ರಿಂದ ಕಿಲ್ಲರ್ ಕ್ರಿಟಿಕ್ನ ಕ್ರಿಕೆಟ್ ಗ್ರೌಂಡಲ್ಲಿ ಕೊಲೆ ಮಾಡಿದ್ದಾನೆ. ಮತ್ತೆ ಆ ಕ್ರಿಟಿಕ್ ಅವನ ರಿವ್ಯೂ ಅಲ್ಲಿ ಮೂವಿಯಲ್ಲಿ ಎಲ್ಲ ಸೀನ್ ಚೆಲ್ಲಾಪಿಲ್ಲಿಯಾಗಿ ಇದ್ವು ಅಂತ ಬರ್ದಿರ್ತಾನೆ. ಅದಕ್ಕೆ ಕಿಲ್ಲರ್ ಅವನ ಬಾಡಿ ಪಾರ್ಟ್ಸ್ ಎಲ್ಲಾನು ಗ್ರೌಂಡಲ್ಲಿ ಚೆಲ್ಲಾಪಿಲ್ಲಿ ಮಾಡಿರ್ತಾನೆ. ಇವಾಗ ಪೊಲೀಸರ ಮೇಲೆ ಪ್ರೆಷರ್ ಜಾಸ್ತಿ ಆಗ್ತಿರುತ್ತೆ. ಯಾಕಂದ್ರೆ 3 ವಾರದಲ್ಲಿ ಮೂರು ಜನ ಸತ್ತಿದ್ದಾರೆ. ಮತ್ತೆ ಆ ಕಿಲ್ಲರ್ ಬಗ್ಗೆ ಒಂದು ಕ್ಲೂ ಕೂಡ ಇರಲ್ಲ ಅದಕ್ಕೆ. ಸೊ ಇವಾಗ ಇವರಿಗೆ ಕಿಲ್ಲರ್ ಯಾರು ಅಂತ ಗೊತ್ತಿಲ್ಲ, ಆದ್ರೆ ಅವನು ಯಾರನ್ನ ಟಾರ್ಗೆಟ್ ಮಾಡ್ತಾನೆ ಅಂತ ಗೊತ್ತು. ಅದಕ್ಕೆ ಅರವಿಂದ್ ಪ್ಲಾನ್ ಮಾಡಿ ಎಲ್ಲ ಫಿಲಂ ಕ್ರಿಟಿಕ್ಸ್ ಮತ್ತೆ ಪ್ರೊಡ್ಯೂಸರ್ಸ್ನ ಕರೆಸಿ ಕಿಲ್ಲರ್ ಫಿಲಂ ಕ್ರಿಟಿಕ್ಸ್ನ ಟಾರ್ಗೆಟ್ ಮಾಡ್ತಿದ್ದಾನೆ. ಅದರಲ್ಲೂ ಕಡಿಮೆ ಸ್ಟಾರ್ಸ್ ಕೊಡೋ ಕ್ರಿಟಿಕ್ಸ್ನೇ ಟಾರ್ಗೆಟ್ ಮಾಡ್ತಿದ್ದಾನೆ. ಅದಕ್ಕೆ ಎಲ್ಲರೂ ರಿವ್ಯೂ ಮಾಡುವಾಗ ಹುಷಾರಾಗಿ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ಒಬ್ಬ ಮೇಲಿದ್ದು, ನೀವು ಕರೆಕ್ಟಾಗಿ ನಿಮ್ಮ ಕೆಲಸನೂ ಮಾಡ್ತಿಲ್ಲ, ನಮಗೂ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ಅಂತ ಅರವಿಂದ್ಗೆ ಹೇಳಿ ನಮಗೆಲ್ಲ ಸೆಕ್ಯೂರಿಟಿ ಕೊಡಿ ಅಂತ ಕೇಳ್ತಾನೆ. ಆದರೆ ಅದು ಆಗಲ್ಲ. ಯಾಕಂದ್ರೆ 300 ಜನ ಕ್ರಿಟಿಕ್ಸ್ಗೆ 24/7 ಸೆಕ್ಯೂರಿಟಿ ಕೊಡೋಕೆ ಆಗಲ್ಲ ಅಂತ ಅರವಿಂದ್ ಹೇಳ್ತಾನೆ. ಇನ್ನು ಒಂದು ವಾರ ಕಳೆಯುತ್ತೆ. ಕಳಿಂಗ ಅಂತ ಮೂವಿ ರಿಲೀಸ್ ಆಗುತ್ತೆ. ಮೂವಿಗೆ ಎಲ್ಲ ಕ್ರಿಟಿಕ್ಸ್ ಸಖತ್ ಪಾಸಿಟಿವ್ ರಿವ್ಯೂ ಕೊಡ್ತಾರೆ. ಆದರೆ ಒಬ್ಬ ಮಾತ್ರ 1.5 ಸ್ಟಾರ್ ಕೊಡ್ತಾನೆ. ಅವನು ನೀಲ ವರ್ಕ್ ಮಾಡೋ ಚಾನಲಲ್ಲಿ ವರ್ಕ್ ಮಾಡೋ ವ್ಯಕ್ತಿ. ನೀಲ ಆ ಕ್ರಿಟಿಕ್ಗೆ ಕಾಲ್ ಮಾಡಿ, ನೀವು ಕೊಟ್ಟಿರೋ ಸ್ಟಾರ್ಸ್ ಕರೆಕ್ಟ್ ಆಗಿದೆ, ಮೂವಿ ಒಂಚೂರು ಚೆನ್ನಾಗಿಲ್ಲ ಅಂತ ಹೇಳ್ತಾಳೆ. ಅಂದರೆ ಬೇರೆ ಎಲ್ಲ ರಿವ್ಯೂವರ್ಸ್ ಮೂವಿ ಚೆನ್ನಾಗಿಲ್ಲದೆ ಇದ್ರು ಎಲ್ಲಿ ಆ ಸೀರಿಯಲ್ ಕಿಲ್ಲರ್ ಕಡಿಮೆ ರೇಟಿಂಗ್ಸ್ ಕೊಟ್ಟರೆ ಕೊಲೆ ಮಾಡ್ತಾನೋ ಅನ್ನೋ ಭಯದಲ್ಲಿ ಎಲ್ಲ ಜಾಸ್ತಿ ರೇಟಿಂಗ್ಸ್ ಕೊಟ್ಟಿರ್ತಾರೆ. ಆದರೆ ನೀಲ ಕೊಲೀಗ್ ಮಾತ್ರ ಪ್ರೊಫೆಷನಲ್ ಎಥಿಕ್ಸ್ ಮುಖ್ಯ ಅಂತ ಕರೆಕ್ಟಾಗಿ ರಿವ್ಯೂ ಮಾಡಿರ್ತಾನೆ. ಆದರೆ ಪೊಲೀಸರೆಲ್ಲ ಕಿಲ್ಲರ್ ಕಡಿಮೆ ಸ್ಟಾರ್ಸ್ ಕೊಟ್ಟಿರೋ ನೀಲಾ ಕೊಲೀಗ್ ಕಾರ್ತಿಕ್ನ ಕೊಲೆ ಮಾಡ್ತಾನೆ ಅಂತ ಎಲ್ಲರೂ ಅವನಿಗೆ ಪೂರ್ತಿ ನೈಟ್ ಪ್ರೊಟೆಕ್ಷನ್ ಕೊಡ್ತಾರೆ. ಆದರೆ ಬೆಳಿಗ್ಗೆ ಆದಾಗ ಗೊತ್ತಾಗುತ್ತೆ ಆ ಕಿಲ್ಲರ್ ಪಾಂಡೆ ಅನ್ನೋ ಬೇರೆ ಕ್ರಿಟಿಕ್ಸ್ನ ಕೊಲೆ ಮಾಡಿದ್ದಾನೆ ಅಂತ. ಆ ಪಾಂಡೆ ಹಣೆ ಮೇಲೆ 4.5 ಸ್ಟಾರ್ಸ್ ಹಾಕಿರ್ತಾನೆ ಕಿಲ್ಲರ್. ಇವಾಗ ಕಥೆಯ ಮೇಜರ್ ಟ್ವಿಸ್ಟ್ ರಿವೀಲ್ ಮಾಡ್ತಾರೆ. ಅದೇನೆಂದರೆ, ಇಷ್ಟು ದಿನ ಕ್ರಿಟಿಕ್ಸ್ನ ಕೊಲೆ ಮಾಡ್ತಿರೋ ಕಿಲ್ಲರ್ ಡ್ಯಾನಿನೇ ಆಗಿರ್ತಾನೆ. ಇವಾಗ ಅವನು ಪಾಂಡೆನ ಯಾಕೆ ಕೊಲೆ ಮಾಡ್ದ ಅಂತ ತೋರಿಸ್ತಾರೆ. ಯಾಕಂದರೆ ಕಳಿಂಗ ಮೂವಿ ಚೆನ್ನಾಗಿರಲ್ಲ, ಆದರೆ ಪಾಂಡೆ ಮೂವಿಯ ಒಂದೊಂದು ಸೀನು ಪೇಂಟಿಂಗ್ ಥರ ಇದೆ ಅಂತ ಹೇಳಿ ಮೂವಿಗೆ 4.5 ಸ್ಟಾರ್ಸ್ ಕೊಟ್ಟಿರ್ತಾನೆ. ಅದಕ್ಕೆ ಪಾಂಡೆ ಒಬ್ಬ ಕ್ರಿಟಿಕ್ ಆಗಿ ಚೆನ್ನಾಗಿಲ್ಲದೆ ಇರೋ ಮೂವಿನ ಚೆನ್ನಾಗಿದೆ ಅಂತ ಹೇಳಿರೋದಕ್ಕೆ ಡ್ಯಾನಿ ಪಾಂಡೆನ ಸಾಯಿಸಿ ಅವ್ನ ಪೂರ್ತಿ ಬಾಡಿನ ಪೇಂಟಿಂಗ್ ಥರ ಕುಯ್ದು ಅವ್ನ ಹಣೆ ಮೇಲೆ 4.5 ಸ್ಟಾರ್ಸ್ ಹಾಕಿ ಹೋಗಿರ್ತಾನೆ. ಇದನ್ನೆಲ್ಲ ನೋಡಿ ಅರವಿಂದ್ಗೆ ತಲೆ ಕೆಡುತ್ತಾ ಹೋಗುತ್ತೆ. ಕಡೆಗೆ ಈ ಕೊಲೆಗಳನ್ನು ನಿಲ್ಲಿಸೋಕೆ ಸ್ಟೇಟ್ ಕ್ರಿಟಿಕ್ ಬೋರ್ಡ್ ಎಲ್ಲ ಕ್ರಿಟಿಕ್ಸ್ಗೂ ರಿವ್ಯೂಸ್ ಬರೆಯೋದನ್ನ ಸ್ಟಾಪ್ ಮಾಡಿ ಅಂತ ಹೇಳ್ತಾರೆ. ನೆಕ್ಸ್ಟ್ ವೀಕಿಂದಾನೇ ಎಲ್ಲ ಕ್ರಿಟಿಕ್ಸ್ ರಿವ್ಯೂಸ್ನ ಸ್ಟಾಪ್ ಮಾಡ್ತಾರೆ. ಡ್ಯಾನಿ ಕೊಲೆ ಮಾಡೋದನ್ನ ನಿಲ್ಲಿಸ್ತಾನೆ. ಡ್ಯಾನಿ ಅವನ ಮನೆ ಬೇಸ್ಮೆಂಟಲ್ಲಿ ಗುರುದತ್ ಅವರ ಕೊನೆ ಮೂವಿ ಕಾಗಜ್ ಕಾ ಫೂಲ್, ಅಂದರೆ ಕಾಗದದ ಹೂವು ಮೂವಿನೂ ನೋಡ್ತಾ ಇರ್ತಾನೆ. ಅದು ಹೇಗಾಗಿರುತ್ತೆ ಅಂದರೆ, ಆ ಮೂವಿ ರಿಲೀಸ್ ಆದಾಗ ಆ ಮೂವಿಗೆ ಕ್ರಿಟಿಕ್ಸ್ ಎಲ್ಲರೂ ತುಂಬ ನೆಗೆಟಿವ್ ರಿವ್ಯೂಸ್ ಕೊಟ್ಟಿರ್ತಾರೆ. ಅದರಿಂದನೇ ಮೂವಿ ಫ್ಲಾಪ್ ಆಗಿರುತ್ತೆ. ಅದಕ್ಕೆ ಗುರುದತ್ ಅವರು ಮೂವಿ ಮಾಡೋದನ್ನ ನಿಲ್ಲಿಸಿರ್ತಾರೆ. ಆದರೆ ಗುರುದತ್ ಸತ್ ಮೇಲೆ ಅವರ ಕಾಗದದ ಹೂವು ಮೂವಿಗೆ ತುಂಬ ಪ್ರಶಂಸೆ ಸಿಗುತ್ತೆ. ಡ್ಯಾನಿ ಗುರುದತ್ ಅವರ ತುಂಬ ದೊಡ್ಡ ಫ್ಯಾನ್ ಆಗಿರ್ತಾನೆ. ಅದೇ ಟೈಮ್ಗೆ ಅಂಗಡಿಗೆ ನೀಲಾ ಬರ್ತಾಳೆ. ನೀಲಾ ಡ್ಯಾನಿಗೆ thanks ಹೇಳ್ತಾಳೆ. ಯಾಕೆ ಅಂದರೆ ಅವನು ನೀಲಾಗೆ ಅವಳ ಬರ್ತ್ಡೇ ದಿನ ಪೇಪರಲ್ಲಿ ಟ್ಯೂಲಿಪ್ ಹೂಗಳನ್ನ ಮಾಡಿಕೊಟ್ಟಿರ್ತಾನೆ. ಅದೇ ದಿನ ನೀಲಾ ಅವ್ರ ಬಾಸ್ ಗುರುದತ್ ಬಗ್ಗೆ ಆರ್ಟಿಕಲ್ ಬರೆಯೋಕೆ ಹೇಳ್ತಾರೆ. ಡ್ಯಾನಿ ಕೊಟ್ಟಿದ್ದ ಕಾಗದದ ಹೂವು ನೀಲಾಗೆ ಗುರುದತ್ ಅವರ ಬಗ್ಗೆ ಒಳ್ಳೇದನ್ನ ಬರೆಯೋಕೆ ಹೆಲ್ಪ್ ಮಾಡಿರುತ್ತೆ. ಅದಕ್ಕೆ ನೀಲಾ ಡ್ಯಾನಿಗೆ thanks ಹೇಳ್ತಾಳೆ. ಆದರೆ ಡ್ಯಾನಿ ನನಗೆ ಕಾಗದದ ಹೂವು ಮೂವಿ ಗೊತ್ತೇ ಇಲ್ಲ ಅಂತ ಡೌ ಮಾಡ್ತಾನೆ. ಅಷ್ಟರಲ್ಲಿ ನೀಲಾಗೆ ಡ್ಯಾನಿ ಮೇಲೆ ಫುಲ್ ಲವ್ ಆಗಿರುತ್ತೆ. ಅದು ಡ್ಯಾನಿಗೆ ಗೊತ್ತಾಗಿ ಖುಷಿಯಿಂದ ರೋಡಲ್ಲೇ ಕುಣಿತಾ ಇರ್ತಾನೆ. ಈ ಕಡೆ ಅರವಿಂದ್ ಸೈಕೋಪಾತ್ ಕಿಲ್ಲರ್ನ ಹಿಡಿಬೇಕು ಅಂದರೆ ನಾವು ಸೈಕೋಪಾತ್ ಥರ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಒಬ್ಳು ಲೇಡಿಗೆ ಕಾಲ್ ಮಾಡಿ ಅವಳಿಗೆ ಒಂದು ಕತೆ ಹೇಳ್ತಾನೆ. ಒಂದು ಹುಡುಗಿಯ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಒಂದು ಹುಡುಗ ಬಂದು ಆ ಹುಡುಗಿನ ಸಮಾಧಾನ ಮಾಡಿ ಹೋಗ್ಬಿಡ್ತಾನೆ. ಆಮೇಲೆ ಆ ಹುಡುಗ ಆ ಹುಡುಗಿಗೆ ಮತ್ತೆ ಕಾಣಿಸೋದೇ ಇಲ್ಲ. ಆಮೇಲೆ ಆ ಹುಡುಗಿ ಅವಳಕ್ಕನ್ನ ಕೊಲೆ ಮಾಡ್ತಾಳೆ, ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಆ ಲೇಡಿ ಆ ಹುಡುಗ ಅವಳಕ್ಕನ ಅಂತ್ಯ ಸಂಸ್ಕಾರಕ್ಕೆ ಮತ್ತೆ ಬಂದು ಸಮಾಧಾನ ಮಾಡ್ತಾನೆ ಅಂತ ಹೀಗೆ ಮಾಡ್ತಾಳೆ ಅಂತ ಆ ಲೇಡಿ ಹೇಳ್ತಾಳೆ.
ಇದರಿಂದ ನಮಗೆ ಗೊತ್ತಾಗೋದು ಆ ಲೇಡಿಗೆ ಸೈಕೋಪಾತ್ಗಳು ಹೇಗೆ ಯೋಚನೆ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಂತ. ಆಮೇಲೆ ಅರವಿಂದ್ ಆ ಲೇಡಿನ ಕರ್ಕೊಂಡು ಬಂದು ಅವನ ಹೈಯರ್ ಆಫೀಸರ್ಗೆ ಪರಿಚಯ ಮಾಡಿಸ್ತಾನೆ. ಅವಳ ಹೆಸರು ಏನೋ ಇದೆ, ನಾವು ಲೀಸಾ ಅಂತ ಕರೆಯೋಣ. ಲೀಸಾ ಒಬ್ಳು ಸೈಕೋಪಾತ್ನ ಸ್ಟಡೀಸ್ ಮಾಡೋಳು. ಅವಳಿಗೆ ಸೈಕೋಪಾತ್ಗಳು ಹೇಗೆ ಬಿಹೇವ್ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅವಳು ಹೇಳೋದು ಏನಂದರೆ, ನಾವು ಹುಡುಕ್ತಿರೋ ಸೀರಿಯಲ್ ಕಿಲ್ಲರ್ ಒಬ್ಬ ಗಂಡಸೇ ಆಗಿರ್ತಾನೆ. ಯಾಕಂದರೆ ಆ ಕಿಲ್ಲರ್ ಹುಡುಗಿ ಆಗಿದ್ದರೆ ನಿತಿನ್ನ ಅಷ್ಟು ಕ್ರೂರವಾಗಿ ಅದು ವಾಶ್ರೂಮಲ್ಲಿ ಸಾಯಿಸೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಹುಡುಕ್ತಿರೋ ಕಿಲ್ಲರ್ ಒಬ್ಬ ಹುಡುಗ ಅಂತ ಹೇಳ್ತಾಳೆ. ಆಮೇಲೆ ಡ್ಯಾನಿ ಸಾಯಿಸಿರೋ ನಾಲ್ಕು ಜನದ ಬಗ್ಗೆ ಸ್ಟಡೀಸ್ ಮಾಡೋಕೆ ಶುರು ಮಾಡ್ತಾಳೆ. ಈ ಕಡೆ ಡ್ಯಾನಿ ಗುರುದತ್ ಫೋಟೋ ಮುಂದೆ ಕೂತ್ಕೊಂಡು ಅವನ ಪಾಡಿಗೆ ಅವನೇ ಮಾತಾಡ್ಕೋತಾ ಅವನು ಕೊಲೆಗಳನ್ನ ಹೇಗೆ ಮಾಡ್ದ ಅಂತ ಹೇಳ್ತಾ ಹೋಗ್ತಾನೆ. ಡ್ಯಾನಿ ಎಷ್ಟು ಕ್ರೂರವಾಗಿ ಸಾಯಿಸಿರ್ತಾನೆ ಅಂದರೆ, ಮೊದಲನೇ ಕೊಲೆ ನಿತಿನ್ ಅನ್ನೋ ಕ್ರಿಟಿಕ್ದು. ಅವನ ವಾಶ್ರೂಮಲ್ಲಿ ಬೆತ್ತಲೆ ಆಗಿ ಕೂರಿಸಿ ಮೊದಲು ಅವನ ಕತ್ ಕಟ್ ಮಾಡಿ ಸಾಯಿಸಿ ಆಮೇಲೆ ಇಡೀ ಬಾಡಿ ಪೂರ್ತಿ ಕುಯ್ತಾನೆ. ಎರಡನೇ ಕೊಲೆ ಟ್ರೈನ್ ಟ್ರ್ಯಾಕ್ ಮೇಲೆ. ಅವನು ರಿವ್ಯೂ ಅಲ್ಲಿ ಮೂವಿಯ ಸೆಕೆಂಡ್ ಹಾಫ್ ಹಳಿ ತಪ್ಪಿದೆ ಅಂತ ಬರೆದಿರ್ತಾನೆ. ಅದಕ್ಕೆ ಡ್ಯಾನಿ ಆ ಕ್ರಿಟಿಕ್ನ ಅರ್ಧ ಭಾಗ ಮಾತ್ರ ಟ್ರೈನ್ ಹಳಿ ಮೇಲೆ ಹಾಕಿ ಸಾಯಿಸಿರ್ತಾನೆ. ಈ ಕಡೆ ಲೀಸಾ ಆ ಕೇಸ್ ಬಗ್ಗೆ ಸ್ಟಡೀಸ್ ಮಾಡಿ ಅರವಿಂದ್ ಹತ್ರ ಬಂದು ಆ ಕಿಲ್ಲರ್ ಆ ನಾಲ್ಕು ಜನನೇ ಯಾಕೆ ಕೊಲೆ ಮಾಡ್ದ? ಮೊದಲು ಸತ್ತ ಮೂರು ಜನದ ರೀತಿನೇ ತುಂಬ ಜನ ಆ ಮೂವಿಗಳಿಗೆ ಕಡಿಮೆ ರೇಟಿಂಗ್ಸ್ ಕೊಟ್ಟಿದ್ರು. ಮತ್ತು 4.5 ಸ್ಟಾರ್ಸ್ ಕೊಟ್ಟ ಪಾಂಡೆ ರೀತಿ ಇನ್ನೂ ಐದು ಜನ 5 ಸ್ಟಾರ್ಸ್ ಕೊಟ್ಟಿದ್ರು. ಆದರೂ ಕಿಲ್ಲರ್ ಯಾಕೆ ಸ್ಪೆಸಿಫಿಕ್ ಆಗಿ ಆ ನಾಲ್ಕು ಜನನ್ನೇ ಕೊಲೆ ಮಾಡ್ದ? ಯಾಕಂದರೆ ಅವನು ಬರ್ದಿರೋ ರಿವ್ಯೂಸ್. ಆ ರಿವ್ಯೂಸ್ ಹೇಗಿದ್ವು ಅಂದರೆ ಅವುಗಳನ್ನ ಹಿಡ್ಕೊಂಡು ಆರ್ಟ್ ಮಾಡಬಹುದು. For example, Third Umpire movie review ಬರೆದಿದ್ದ ಕ್ರಿಟಿಕ್ ರಿವ್ಯೂ ಅಲ್ಲಿ ಮೂವಿಯ ಹಾರ್ಟ್ ಕರೆಕ್ಟ್ ಆದ ಪ್ಲೇಸಲ್ಲಿತ್ತು, ಆದರೆ ಆರ್ಗನ್ಸ್ ಎಲ್ಲ ಮಿಸ್ಪ್ಲೇಸ್ ಆಗಿದ್ದು ಅಂತ ಬರ್ದಿರ್ತಾನೆ. ಅದೇ ರೀತಿ ಕಿಲ್ಲರ್ ಆ ಕ್ರಿಟಿಕ್ ಹಾರ್ಟ್ನ ಬಿಟ್ಟು ಬೇರೆ ಎಲ್ಲ ಆರ್ಗನ್ಸ್ನು ಕ್ರಿಕೆಟ್ ಗ್ರೌಂಡ್ ಪೂರ್ತಿ ಹರಡಿರ್ತಾನೆ. ಸೊ ಕಿಲ್ಲರ್ ಮಸಾಲ ಅಂದರೆ ಸ್ಪೈಸಿ ಆಗಿರೋ ರಿವ್ಯೂಸ್ ಬರೆಯೋ ಕ್ರಿಟಿಕ್ಸ್ನ ಮಾತ್ರ ಟಾರ್ಗೆಟ್ ಮಾಡ್ತಿದ್ದಾನೆ ಅಂತ ಲೀಸಾ ಅರವಿಂದ್ಗೆ ಹೇಳ್ತಾಳೆ. ಮತ್ತೆ ಆ ಕೊಲೆಗಾರ ಮೋಸ್ಟ್ಲಿ ಒಬ್ಬ ಆರ್ಟಿಸ್ಟ್ ಆಗಿರಬಹುದು. ಕ್ರಿಟಿಕ್ಸಿಂದ ಅವ್ನು ಮಾಡಿರೋ ಮೂವಿ ಫ್ಲಾಪ್ ಆಗಿ ಈ ರೀತಿ ಕ್ರಿಟಿಕ್ಸ್ ಮೇಲಿರೋ ದ್ವೇಷ ತೀರಿಸ್ಕೊಳ್ತಿರ್ಬೋದು ಅಂತ ಹೇಳ್ತಾಳೆ. ಒಂದ್ ಕಡೆ ಅರವಿಂದ್ ಕೊಲೆಗಾರನ್ನ ಹಿಡಿಯೋಕೆ ಒದ್ದಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಡ್ಯಾನಿ ಮತ್ತೆ ನೀಲಾ ಎಂಜಾಯ್ ಮಾಡ್ತಾ ಇರ್ತಾರೆ. ಅರವಿಂದ್ ಮತ್ತೆ ಲೀಸಾ ನೀಲಾ ಕೊಲೀಗ್ ಕಾರ್ತಿಕ್ ಹತ್ರ ಬಂದು, ಯಾರಾದರೂ ಫಿಲ್ಮ್ ಮೇಕರ್ ಮೂವಿ ಮಾಡಿ ಅವ್ರ ಮೂವಿ ಕ್ರಿಟಿಕ್ಸಿಂದ ಫ್ಲಾಪ್ ಆಗಿ ಅವನು ಮತ್ತೆ ಮೂವಿ ಮಾಡದೇ ಇರೋರು ಯಾರಾದರೂ ಇದ್ದಾರಾ ಅಂತ ಕೇಳ್ತಾನೆ. ಅದಕ್ಕೆ ಕಾರ್ತಿಕ್ ಮೊದಲು ಗುರುದತ್ ಅವರ ಎಕ್ಸಾಂಪಲ್ ಕೊಡ್ತಾನೆ. ಆಮೇಲೆ ಆ ಥರ ಇರೋ ಫಿಲ್ಮ್ ಮೇಕರ್ಸ್ನ ಒಂದು ಲಿಸ್ಟ್ ತೆಗೆಸ್ಬೇಕು ಅಂತ ಹೇಳ್ತಾನೆ. ಈ ಕಡೆ ನೀಲಾ ಡ್ಯಾನಿ ಮನೆಯಲ್ಲಿ ಫಿಲಮ್ ರೀಲ್ ಬಾಕ್ಸ್ನ ನೋಡಿ ಡ್ಯಾನಿಗೆ ನಿಮ್ಮ ತಂದೆ ಫಿಲಮ್ ಮೇಕರ್ ಆಗಿದ್ರ ಅಂತ ಕೇಳ್ತಾಳೆ. ಅದಕ್ಕೆ ಡ್ಯಾನಿ ಮ್ಯಾನೇಜ್ ಮಾಡೋಕೆ ಆ ರೀಲ್ ಬಾಕ್ಸ್ ನಿನಗೆ ಸರ್ಪ್ರೈಸ್ ಕೊಡೋಕೆ ಅಂತ ಹೇಳ್ತಾನೆ. ಆಮೇಲೆ ಡ್ಯಾನಿ ಆ ರೀಲ್ ಬಾಕ್ಸ್ನೆಲ್ಲ ಮನೆಯಿಂದ ಅವನ ಬೇಸ್ಮೆಂಟ್ಗೆ ಶಿಫ್ಟ್ ಮಾಡಬೇಕಾದ್ರೆ ನಮಗೆ ಡ್ಯಾನಿನ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ಅದರಲ್ಲಿ ಅವನು ಮತ್ತೆ ಅವರಮ್ಮ ಇರ್ತಾರೆ. ಅವರಮ್ಮಂಗೆ ಡ್ಯಾನಿ ಒಬ್ಬ ದೊಡ್ಡ ಡೈರೆಕ್ಟರ್ ಆಗಬೇಕು ಅಂತ ಆಸೆ ಇರುತ್ತೆ. ಡ್ಯಾನಿ ಕೂಡ ಒಂದು ಮೂವಿ ಮಾಡಿ ಅದನ್ನ ಅವರ ಅಮ್ಮಂಗೆ ತೋರಿಸ್ತಾನೆ. ಅದು ಅವರ ಅಮ್ಮಂಗೆ ಇಷ್ಟ ಆಗುತ್ತೆ. ಆದರೆ ಈ ಕ್ರಿಟಿಕ್ಸ್ ಮೂವಿಗೆ ತುಂಬ ನೆಗೆಟಿವ್ ರಿವ್ಯೂಸ್ ಕೊಡ್ತಾರೆ, ಮೂವಿ ಫ್ಲಾಪ್ ಆಗುತ್ತೆ. ಅದಕ್ಕೆ ಡ್ಯಾನಿ ಮತ್ತೆ ಮೂವಿ ಮಾಡೋದು ನಿಲ್ಲಿಸಿ ಅವನ ರೀತಿ ಕ್ರಿಟಿಕ್ಸಿಂದ ಬೇರೆ ಯಾವ ಫಿಲ್ಮ್ ಮೇಕರ್ಗೂ ಪ್ರಾಬ್ಲಮ್ ಆಗಬಾರ್ದು ಅಂತ ಕ್ರಿಟಿಕ್ಸ್ ಎಲ್ಲರೂ ರಿವ್ಯೂನ ನಿಲ್ಲಿಸಬೇಕು ಅಂತ ಕೊಲೆ ಮಾಡ್ತಾ ಇರ್ತಾನೆ. ಡ್ಯಾನಿಗೆ ಎರಡು ಸೈಡ್ ಇರುತ್ತೆ. ಒಂದು ಸೈಡ್ ಫ್ಲವರ್ ಶಾಪ್ ನಡೆಸೋದು, ಇನ್ನೊಂದು ಸೈಡ್ ಕೊಲೆ ಮಾಡೋದು. ಇವಾಗ ಅರವಿಂದ್ ಕಾರ್ತಿಕ್ ಮತ್ತೆ ಲೀಸಾ ಜೊತೆ ಸೇರಿ ಒಂದೇ ಒಂದು ಮೂವಿ ಮಾಡಿ ಕ್ರಿಟಿಕ್ಸ್ ಆ ಮೂವಿಗೆ ನೆಗೆಟಿವ್ ರಿವ್ಯೂಸ್ ಕೊಟ್ಟು ಫ್ಲಾಪ್ ಮಾಡಿಸಿರ್ತಾರೋ ಮತ್ತೆ ಆ ವ್ಯಕ್ತಿ ಯಾವುದೇ ಮೂವಿನ ಮತ್ತೆ ಮಾಡಿಲ್ಲದೆ ಇರೋ ಡೈರೆಕ್ಟರ್ಸ್ ಲಿಸ್ಟ್ ಓಪನ್ ಮಾಡಿ ಅದರಲ್ಲಿ ಆ ಕಿಲ್ಲರ್ ಯಾರಿರ್ಬೋದು ಅಂತ ಚೆಕ್ ಮಾಡ್ತಾ ಇರ್ತಾರೆ. ನೀಲ ಕಾರ್ತಿಕ್ ಕೊಲೀಗ್ ಆಗಿದ್ರಿಂದ ಅವಳು ಕೂಡ ಅರವಿಂದ್ಗೆ ಹೆಲ್ಪ್ ಮಾಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿದ್ಮೇಲೆ ನೀಲಾಗೆ ಡ್ಯಾನಿ ಮೇಲೆ ಲೈಟಾಗಿ ಡೌಟ್ ಬರೋಕೆ ಶುರು ಆಗುತ್ತೆ. ಯಾಕಂದರೆ ಅವಳು ಡ್ಯಾನಿ ಮನೆಯಲ್ಲಿ ಸಿನಿಮಾ ರೀಲ್ ನೋಡಿರ್ತಾಳೆ. ಅದನ್ನ ಡ್ಯಾನಿ ಹತ್ರ ಕೇಳಿದಾಗ ಅವನು ಅದು ನಿಮಗೆ ಸರ್ಪ್ರೈಸ್ ಕೊಡೋಕೆ ಅಂತ ಹೇಳಿ ಸುಮ್ಮನಾಗಿರ್ತಾನೆ. ಅದಕ್ಕೆ ನೀಲಾಗೆ ಡ್ಯಾನಿ ಮೇಲೆ ಡೌಟ್ ಬರುತ್ತೆ.
ಆದರೆ ನೀಲ ಮನೆಗೆ ಹೋದಾಗ ಡ್ಯಾನಿ ಅವಳಿಗೆ ಒಂದು ಗಿಫ್ಟ್ ಇಟ್ಟಿರ್ತಾನೆ. ಅದು ಮೂವಿ ರೀಲ್ಸ್ ಬಾಕ್ಸಲ್ಲಿ ಹೂಗಳನ್ನು ಬೆಳೆಸಿರ್ತಾನೆ. ಇದನ್ನ ನೋಡಿ ನೀಲಾಗೆ ಡ್ಯಾನಿ ಹೇಳಿದ ಸರ್ಪ್ರೈಸ್ ಅದೇನೆ ಅಂತ ಗೊತ್ತಾಗಿ ಡ್ಯಾನಿ ಮೇಲೆ ಅನುಮಾನ ಪಟ್ಟಿದ್ದಕ್ಕೆ ತುಂಬಾ ಬೇಜಾರಾಗ್ತಾಳೆ. ಇವಾಗ ಅರವಿಂದ್ ಡ್ಯಾನಿನ ಹಿಡಿಯೋಕೆ, ಅಂದ್ರೆ ಕಿಲ್ಲರ್ನ ಹಿಡಿಯೋಕೆ ಒಂದು ಪ್ಲಾನ್ ಮಾಡ್ತಾನೆ. ಅದೇನೆಂದ್ರೆ, ಈ ವಾರ ರಿಲೀಸ್ ಆಗೋ ಮೂವಿಗೆ ಸ್ವಲ್ಪ ಜನ ಕ್ರಿಟಿಕ್ಸ್ನ ಕರ್ಕೊಂಡೋಗಿ ಅವರು ರಿವ್ಯೂ ಮಾಡೋ ಥರ ಮಾಡೋದು. ಎಲ್ಲ ನಾರ್ಮಲ್ ಆಗಿ ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತ 1 ಟು 2 ಲೈನ್ಸಲ್ಲಿ ರಿವ್ಯೂ ಮಾಡೋದು. ಯಾರಾದರೂ ಒಬ್ಬರು ಮಾತ್ರ ಒಂದು ದೊಡ್ಡ ಪ್ಯಾರಾಗ್ರಾಫ್ ಥರ ರಿವ್ಯೂ ಬರೆಯೋದು. ಆವಾಗ ಕಿಲ್ಲರ್ ಆ ದೊಡ್ಡ ಪ್ಯಾರಾಗ್ರಾಫ್ ರಿವ್ಯೂ ಬರೆದಿರೋರ್ನ ಹುಡಿಕೊಂಡು ಬರ್ತಾನೆ. ಅವಾಗ ಅವನ್ನ ಹಿಡ್ದಾಕೋದು ಅಂತ ಪ್ಲಾನ್ ಮಾಡಿ ಮೊದಲು ಕಾರ್ತಿಕ್ನ ರಿವ್ಯೂ ಮಾಡೋಕೆ ಕೇಳ್ತಾರೆ. ಆದರೆ ಅವನು ನಾನು ರಿವ್ಯೂ ಮಾಡಲ್ಲ ಅಂತ ಹೇಳ್ಬಿಡ್ತಾನೆ. ಎಲ್ಲ ಕ್ರಿಟಿಕ್ಸ್ ಹಾಗೆ ಹೇಳಿದ ಕಾರಣ ಅರವಿಂದ್ಗೆ ಬೇರೆ ದಾರಿ ಇಲ್ಲದೆ ನೀಲ ಹತ್ರ ಹೋಗಿ ಮೂವಿ ರಿವ್ಯೂ ಮಾಡಿ ಅಂತ ಕೇಳ್ತಾನೆ. ಅವಳಿಗೂ ಮುಂಚೆಯಿಂದ ಕ್ರಿಟಿಕ್ ಆಗೋ ಆಸೆ ಇರುತ್ತೆ. ಅದಕ್ಕೆ ಅವಳು ಒಪ್ಕೋತಾಳೆ. ಕಡೆಗೆ ಡಿಂಗ್ ಡಾಂಗ್ ಅನ್ನೋ ಮೂವಿ ರಿಲೀಸ್ ಆಗುತ್ತೆ. ಎಷ್ಟೋ ಜನ ಕ್ರಿಟಿಕ್ಸ್ ಜೊತೆಗೆ ನೀಲ ಕೂಡ ಮೂವಿ ನೋಡ್ಕೊಂಡು ಬರ್ತಾಳೆ. ನೀಲಾಗೆ ಮೂವಿ ತುಂಬ ಇಷ್ಟ ಆಗುತ್ತೆ. ಆದರೆ ಅರವಿಂದ್ ನೀಲಾಗೆ ಮೂವಿಗೆ 1 ಸ್ಟಾರ್ ರೇಟಿಂಗ್ ಕೊಡಬೇಕು ಅಂತ ಹೇಳ್ತಾನೆ. ನೀಲಾಗೆ ಅಷ್ಟು ಚೆನ್ನಾಗಿರೋ ಮೂವಿಗೆ 1 ಸ್ಟಾರ್ ಕೊಡೋಕೆ ಮನಸ್ಸಾಗಲ್ಲ. ಮೊದಲು ಆ ಮೂವಿ ಬಗ್ಗೆ ಅವಳೇ ಜೆನ್ಯೂನ್ ಆಗಿ ರಿವ್ಯೂ ಬರೆದು 4 ಸ್ಟಾರ್ ಕೊಟ್ಟಿರ್ತಾಳೆ. ಆಮೇಲೆ ಅದನ್ನ ಓದಿ ಅರವಿಂದ್ ಕೊಟ್ಟಿದ್ದ ರಿವ್ಯೂ ಬರೆದು 4 ಸ್ಟಾರ್ಸ್ ತೆಗೆದು 2 ಸ್ಟಾರ್ ಕೊಡ್ತಾಳೆ. ಈ ಕಡೆ ಡ್ಯಾನಿ ಕೂಡ ಮೂವಿ ನೋಡೋಕೆ ಹೋಗ್ತಾನೆ. ಎಲ್ಲ ಆಡಿಯನ್ಸ್ ಮೂವಿನ ನೋಡ್ತಾ ಎಂಜಾಯ್ ಮಾಡ್ತಿರ್ತಾರೆ. ನೆಕ್ಸ್ಟ್ ಡೇ ಆಗುತ್ತೆ. ಒಂದೊಂದೇ ರಿವ್ಯೂಸ್ ಬರೋಕೆ ಶುರು ಆಗುತ್ತೆ. 3 ಸ್ಟಾರ್ಸ್, 3.5 ಸ್ಟಾರ್ಸ್ ಎಲ್ಲ ಕೊಟ್ಟಿರ್ತಾರೆ. ಆಮೇಲೆ ನೀಲ ಬರೆದಿರೋ ರಿವ್ಯೂ ಬರುತ್ತೆ. ಅದಕ್ಕೆ ನೀಲ ಬರೀ 1 ಸ್ಟಾರ್ ಕೊಟ್ಟಿರ್ತಾಳೆ. ಮತ್ತು ರಿವ್ಯೂ ಅಲ್ಲಿ ಮೂವಿ ನೋಡ್ತಾ ಇದ್ದಾಗ ನನ್ನ ತಲೆ ಸಾವಿರ ಚೂರಾಗ್ತಾ ಇತ್ತು, ಮೂವಿ ನೋಡ್ತಿದ್ರೆ ಟಾರ್ಚರ್ ಕೊಟ್ಟ ಹಾಗಾಗ್ತಾ ಇತ್ತು ಅಂತ ಬರ್ದಿರ್ತಾಳೆ. ಅದನ್ನ ನೋಡಿ ಫುಲ್ ಕೋಪ ಮಾಡ್ಕೊಂಡ ಡ್ಯಾನಿ ನೀಲ ತಲೆನೂ ಸಾವಿರ ಚೂರು ಮಾಡಬೇಕು ಅಂತ ಡಿಸೈಡ್ ಮಾಡ್ಕೋತಾನೆ. ಅಂದರೆ ಡ್ಯಾನಿಗೆ ನೀಲಾಗಿಂತ ಮೂವೀಸ್ ಅಂದರೆ ತುಂಬ ಇಷ್ಟ ಅಂತ ನಮಗೆ ಗೊತ್ತಾಗುತ್ತೆ. ಈ ಕಡೆ ಅರವಿಂದ್ಗೆ ಕಿಲ್ಲರ್ ಪಕ್ಕ ನೀಲನ ಕೊಲೆ ಮಾಡೋಕೆ ಬರ್ತಾನೆ ಅಂತ ಗೊತ್ತಿರುತ್ತೆ. ಅದಕ್ಕೆ ನೀಲ ಅವ್ರ ತಾಯಿನ ಬೇರೆ ಜಾಗಕ್ಕೆ ಕಳಿಸಿ ಮನೆಯಲ್ಲಿ ನೀಲ ಮತ್ತೆ ಅರವಿಂದ್ ಇರ್ತಾರೆ. ಅಪಾರ್ಟ್ಮೆಂಟ್ ಫುಲ್ ಸೆಕ್ಯೂರಿಟಿ ಇರುತ್ತೆ. ನೀಲಾಗೆ ಇವಾಗ ತುಂಬ ಭಯ ಆಗ್ತಿರುತ್ತೆ. ಅದೇ ಟೈಮ್ಗೆ ಅಲ್ಲಿಗೆ ಡ್ಯಾನಿ ಫ್ಲವರ್ಸ್ ತೊಗೊಂಡು ಬರ್ತಾನೆ. ನೀಲ ಡ್ಯಾನಿ ಗೊತ್ತು ಅಂದಿದ್ದಕ್ಕೆ ಸೆಕ್ಯೂರಿಟಿ ಡ್ಯಾನಿನ ಒಳಗಡೆ ಬಿಡ್ತಾರೆ. ಡ್ಯಾನಿ ಒಳಗಡೆ ಬಂದು ನೀಲನ ಸಮಾಧಾನ ಮಾಡೋ ಥರ ನಾಟಕ ಆಡ್ತಾ ಅವಳನ್ನ ರೂಮ್ ಒಳಗೆ ಕರ್ಕೊಂಡೋಗಿ ಅರವಿಂದ್ಗೆ ಗೊತ್ತಾಗದ ಹಾಗೆ ನೀಲಾ ಬಾಯಿಗೆ ಟೇಪ್ ಹಾಕಿ ಅವಳನ್ನ ಕಿಟಕಿಯಿಂದ ತೆಗೆದು ನೀಲಾ ಮನೆ ಪಕ್ಕದಲ್ಲಿ ಇದ್ದ ಸ್ಟುಡಿಯೋ ಒಳಗೆ ಬಿಸಾಕ್ತಾನೆ. ಆಮೇಲೆ ಡ್ಯಾನಿ ಈಚೆ ಬರ್ತಾನೆ. ಅರವಿಂದ್ ಡ್ಯಾನಿ ನೀಲಾನ ಬೆಡ್ ಮೇಲೆ ಮಲಗಿಸಿ ಬಂದ ಅನ್ಕೋತಾರೆ. ಆದರೆ ಬೆಡ್ ಮೇಲೆ ಬರೀ ಪಿಲ್ಲೋಗಳಿರ್ತವೆ. ಆಮೇಲೆ ಅರವಿಂದ್ ಡ್ಯಾನಿನ ಅಲ್ಲಿಂದ ಕಳಿಸ್ತಾನೆ. ಡ್ಯಾನಿ ಈಚೆ ಬಂದು ಓಡೋಗಿ ನೀಲನ ಎತ್ಕೊಂಡು ಅಲ್ಲೇ ಇದ್ದ ಸ್ಟುಡಿಯೋ ಒಳಗೆ ಹೋಗಿ ನೀಲನ ಒಂದು ಚೇರ್ಗೆ ಕಟ್ಟಾಕ್ತಾನೆ. ನೀಲ ತಲೆಯಿಂದ ರಕ್ತ ಬರ್ತಾ ಇರುತ್ತೆ. ಇವಾಗ ನೀಲಾಗೆ ಡ್ಯಾನಿ ನಿಜವಾದ ಮುಖ ಗೊತ್ತಾಗುತ್ತೆ. ಮತ್ತೆ ಡ್ಯಾನಿಯ ನಿಜವಾದ ಹೆಸರು ಸೆಬಾಸ್ಟಿಯನ್ ಗೋಮ್ಸ್ ಅಂತ ಕೂಡ ಗೊತ್ತಾಗುತ್ತೆ. ಡ್ಯಾನಿ ಅನ್ನೋದು ಅವನ ನಾಯಿಯ ಹೆಸರಾಗಿರುತ್ತೆ. ಆ ನಾಯಿನ ಸೆಬಾಸ್ಟಿಯನ್ ತಂದೆನೇ ಕೊಲೆ ಮಾಡಿ ಸಾಯಿಸ್ಬಿಟ್ಟಿರ್ತಾನೆ. ಇದನ್ನೆಲ್ಲ ಡ್ಯಾನಿ ಅಂದರೆ ಸೆಬಾಸ್ಟಿಯನ್ ಗೋಮ್ಸ್ ನೀಲಾಗೆ ಹೇಳಿ, ಎಲ್ರಿಗೂ ಇಷ್ಟ ಆಗಿದ್ದ ಮೂವಿ ನಿನ್ಗೆ ಯಾಕೆ ಇಷ್ಟ ಆಗಲಿಲ್ಲ? ನಿಜ ಹೇಳು, ನೀನು ಆ ಮೂವಿಗೆ 1 ಸ್ಟಾರ್ ಕೊಡೋ ಮುಂಚೆ ಎಷ್ಟು ಸ್ಟಾರ್ ಕೊಟ್ಟಿದ್ದೆ ಅಂತ ಕೇಳ್ತಾನೆ. ಅದಕ್ಕೆ ನೀಲ 4 ಸ್ಟಾರ್ ಕೊಟ್ಟಿದ್ದೆ ಅಂತಾಳೆ. ಅದಕ್ಕೆ ಸೆಬಾಸ್ಟಿಯನ್ ಆ ಮೂವಿಗೆ 4 ಸ್ಟಾರ್ಸ್ ಕೊಟ್ಟಿದ್ದೆ, ಅದೊಂದು ಮಂಗೋಲಿಯನ್ ಮೂವಿಯ ರೀಮೇಕ್, ಸೀನ್ ಟು ಸೀನ್ ದೇಪಿದ್ದಾರೆ, ಅದು ಅಫಿಷಿಯಲ್ ಆಗು ಮಾಡಿಲ್ಲ. ನೀನೇನಾದರೂ 1 ಸ್ಟಾರ್ ಕೊಟ್ಟು ಮಂಗೋಲಿಯನ್ ಮೂವಿಯ ಕಾಪಿ ಅಂತ ಬರೆದಿದ್ರೆ ನಾನು ನಿನಗೆ ಏನು ಮಾಡ್ತಾ ಇರಲಿಲ್ಲ. ಮೂವಿ ಬಗ್ಗೆ ಗೊತ್ತಿಲ್ಲದೆ ರಿವ್ಯೂ ಮಾಡಿದ್ಯಲ್ಲ, ಅದಕ್ಕೆ ನಿನ್ನ ಸಾಯಿಸ್ತೀನಿ ಅಂತ ಹೇಳ್ತಾನೆ. ಈ ಕಡೆ ನೀಲ ಮನೆಯಲ್ಲಿ ಇದ್ದ ಅರವಿಂದ್ಗೆ ಸೆಬಾಸ್ಟಿಯನ್ ಮೇಲೆ ಇವಾಗ ಡೌಟ್ ಬರುತ್ತೆ. ಯಾಕಂದರೆ ಅವನು ಬರುವಾಗ ಸೈಕಲಲ್ಲಿ ಬಂದಿರ್ತಾನೆ. ಆದರೆ ಸೈಕಲ್ ಅಲ್ಲೇ ಬಿಟ್ಟು ನೀಲನ ಕರ್ಕೊಂಡು ಹೋಗಿರ್ತಾನೆ. ಅದು ನೆನಪಾಗಿ ಅರವಿಂದ್ ನೀಲ ರೂಮ್ಗೆ ಹೋಗಿ ನೋಡ್ತಾನೆ. ನೀಲ ಇರಲ್ಲ. ಅರವಿಂದ್ ಕೂಡ ಕಿಟಕಿಯಿಂದ ಸ್ಟುಡಿಯೋ ಒಳಗೆ ಹಾರಿ ಎಲ್ಲ ಕಡೆ ಹುಡುಕೋಕೆ ಶುರು ಮಾಡ್ತಾನೆ.
ಈ ಕಡೆ ಸೆಬಾಸ್ಟಿಯನ್ ನೀಲಾ ತಲೆ ಮೇಲೆ ಸ್ಪಾಟ್ಲೈಟ್ ಬೀಳಿಸಿ ಅವಳು ರಿವ್ಯೂ ಅಲ್ಲಿ ಬರೆದಿದ್ದ ಹಾಗೆ ಅವಳ ತಲೆನ ಪುಡಿ ಪುಡಿ ಮಾಡಬೇಕು ಅಂದ್ಕೊಂಡಿರ್ತಾನೆ. ಆವಾಗ ನೀಲಾ ಸೆಬಾಸ್ಟಿಯನ್ಗೆ, ಒಂದು ಮೂವಿ ಎಲ್ರಿಗೂ ಹೇಗೆ ಇಷ್ಟ ಆಗೋಕ್ಕೆ ಸಾಧ್ಯ? ಎಲ್ಲರೂ ಟೇಸ್ಟ್ ಬೇರೆ ಬೇರೆ ಇರುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಸೆಬಾಸ್ಟಿಯನ್, ಆದರೆ ನನ್ನ ಮೂವಿನ ಎಲ್ಲರೂ ಒಂದೇ ಥರ ರಿಸೀವ್ ಮಾಡ್ಕೊಂಡ್ರು, ಯಾರಿಗೂ ನನ್ನ ಮೂವಿ ಇಷ್ಟ ಆಗಲಿಲ್ಲ, ಎಲ್ಲ ಕ್ರಿಟಿಕ್ಸ್ ನೆಗೆಟಿವ್ ರಿವ್ಯೂಸೇ ಕೊಟ್ಟರು ಅಂತಾನೆ. ಅದಕ್ಕೆ ನೀಲಾ, ನಿನಗೂ ನೀನು ಮಾಡಿದ ಮೂವಿ ಇಷ್ಟ ಆಗಲಿಲ್ವಾ? ಹಾಗಿದ್ರೆ ನಿನ್ನ ನೀನೇ ಮೊದಲು ಕೊಲೆ ಮಾಡ್ಕೋಬೇಕು ಅಂತಾಳೆ. ಅದನ್ನ ಕೇಳಿ ಸೆಬಾಸ್ಟಿಯನ್ಗೆ ಕರೆಕ್ಟ್ ಅನ್ಸಿ ಯೋಚನೆ ಮಾಡ್ತಿರ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಅರವಿಂದ್ ಬಂದು ಸ್ಪಾಟ್ಲೈಟ್ ಕೆಳಗಿಂದ ನೀಲಾನ ಎಳ್ಕೊಂಡು ಸೆಬಾಸ್ಟಿಯನ್ಗೆ ಶೂಟ್ ಮಾಡ್ತಾನೆ. ಆಮೇಲೆ ಸೆಬಾಸ್ಟಿಯನ್ನ ಆಸ್ಪತ್ರೆಗೆ ಸೇರಿಸ್ತಾರೆ. ಅವ್ನು ಫ್ಲವರ್ ಶಾಪ್ ಸರ್ಚ್ ಮಾಡಿದಾಗ ಅಲ್ಲಿ ಅವರಿಗೆ ಸೆಬಾಸ್ಟಿಯನ್ ಮಾಡಿದ್ದ ಮೂವಿಯ ರೀಲ್ ಸಿಗುತ್ತೆ. ಆ ಮೂವಿ ಹೆಸರೇ ಚುಪ್. ಇವಾಗ ಅದನ್ನ ಅರವಿಂದ್, ನೀಲಾ, ಲೀಸಾ, ಕಾರ್ತಿಕ್ ಎಲ್ಲ ನೋಡೋಕೆ ಶುರು ಮಾಡ್ತಾರೆ. ಅದರಲ್ಲಿ ಒಬ್ಬ ಚಿಕ್ಕ ಹುಡುಗ ಅವರಪ್ಪ ಅಮ್ಮನ ಜೊತೆ ಇರ್ತಾನೆ. ಕ್ಯಾಮ್ರಾದಲ್ಲಿ ಫೋಟೋ ತಗೊಂಡು ಆರಾಮಾಗಿ ಇರ್ತಾನೆ. ಒಂದಿನ ಅವರಪ್ಪ ಕುಡಿಯೋಕೆ ದುಡ್ಡು ಬೇಕು ಅಂತ ಬಂದು ಆ ಹುಡುಗನ ಅಮ್ಮನಿಗೆ ಹೊಡೆದು ಕೇಳ್ತಾ ಇರ್ತಾನೆ. ಕಡೆಗೆ ಆ ಹುಡುಗನ ಕೈಯಲ್ಲಿದ್ದ ಕ್ಯಾಮ್ರಾ ಕಿತ್ಕೊಂಡು ಹೋಗ್ತಾನೆ. ಆ ಹುಡುಗನ ಅಪ್ಪ ಯಾವಾಗಲೂ ಕುಡ್ಕೊಂಡು ಬಂದು ಆ ಹುಡುಗನ ತಾಯಿಗೆ ಹೊಡಿತಾ ಇರ್ತಾನೆ. ಅದನ್ನ ಆ ಹುಡುಗ ಆಪೋಸ್ ಮಾಡೋಕೆ ಹೋದ್ರೆ ಅವನ ತಾಯಿನೇ ಬೇಡ ಅಂತಾಳೆ. ಒಂದಿನ ಆ ಕುಡ್ಕ ತಂದೆ ಆ ಹುಡುಗನ ನಾಯಿನ ಸಾಯಿಸ್ಬಿಡ್ತಾನೆ. ಅದಕ್ಕೆ ಆ ಹುಡುಗ ಆ ನಾಯಿನ ತಗೊಂಡೋಗಿ ಫ್ರಿಡ್ಜಲ್ಲಿ ಇಡ್ತಾನೆ. ಆಮೇಲೆ ಚುಪ್ಪನೋ ಕತೆನ ಬರೆಯೋಕೆ ಶುರು ಮಾಡ್ತಾನೆ. ಕಡೆಗೆ ಅವನ ತಂದೆ ಸತ್ತೋಗ್ತಾರೆ. ಅವನ ಕತೆ ಬರೆದು ಮುಗಿಸ್ತಾನೆ. ಆಮೇಲೆ ಫ್ರಿಡ್ಜಿಂದ ನಾಯಿನ ತಂದು ಊತಾಕ್ತಾನೆ. ಆ ನಾಯಿ ಹೆಸರೇ ಡ್ಯಾನಿ. ಮತ್ತು ಈ ಮೂವಿಯಲ್ಲಿರೋ ಕತೆ ಸೆಬಾಸ್ಟಿಯನ್ ಗೋಮ್ಸ್ನ ಆತ್ಮಕಥೆ ಆಗಿರುತ್ತೆ. ಅದನ್ನ ನೋಡಿ ಅರವಿಂದ್ಗೆ ಗೊತ್ತಾಗುತ್ತೆ ಅವನು ಯಾಕೆ ಕ್ರಿಟಿಕ್ಸ್ನ ಕೊಲೆ ಮಾಡೋಕೆ ಶುರು ಮಾಡ್ದ ಅಂತ. ಸೆಬಾಸ್ಟಿಯನ್ ಅವನ ಲೈಫಲ್ಲಿರೋ ನೋವನ್ನೆಲ್ಲ ಆ ಮೂವಿಯ ಮುಖಾಂತರ ಜನಗಳಿಗೆ ಹೇಳಬೇಕು ಅಂದ್ಕೊಂಡಿರ್ತಾನೆ. ಆದರೆ ಕ್ರಿಟಿಕ್ಸ್ ಆ ಮೂವಿಗೆ ಕೊಟ್ಟ ರೇಟಿಂಗ್ 1 ಸ್ಟಾರ್ ಮತ್ತು 2 ಸ್ಟಾರ್ಸ್. ಅದು ಆ ಮೂವಿಗೆ ಕೊಟ್ಟಿದ್ದಲ್ಲ, ಸೆಬಾಸ್ಟಿಯನ್ ಲೈಫ್ಗೆ ಕೊಟ್ಟ ಸ್ಟಾರ್ಸ್ ಅಂತ ಸೆಬಾಸ್ಟಿಯನ್ ಅಂದ್ಕೊಂಡು ಕೊಲೆ ಮಾಡೋಕೆ ಶುರು ಮಾಡಿರ್ತಾನೆ. ಇಲ್ಲಿಗೆ ಚುಪ್ ಮೂವಿ ಮುಗಿಯುತ್ತೆ. ಎಕ್ಸ್ಪ್ಲನೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ಜೈ ಕರ್ನಾಟಕ.